ಈಗ ಈ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮಹಾಂತೇಶ್ ಮಸ್ಕಿ, ಸಾಹಿತಿಗಳು ಮಸ್ಕಿ ಸರ್ ಅವರು ಈ ಕಾರ್ಯಕ್ರಮದ ಕುರಿತು ಮಾತಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅಮರಚಿಂತರ ಸಾಹಿತ್ಯದ ಮೇಲೆ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಮಸ್ಕಿಯ Bandara Prakashana ಹಮ್ಮಿಕೊಂಡಂಥ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಜಂಬಣ್ಣನವರ ಒಡನಾಡಿಗಳು, ಸಾಹಿತಿಗಳು ಆದಂಥ ಸಿ ದಾನಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿದ್ದಂಥ ಎನ್ ಸಂದೇಶ್ರವರು, ಅವರ ನೆಲದ ಅಸ್ಮಿತೆ ಮತ್ತು ಅಂತಸತ್ವ ಚಂದ್ರಶೇಖರ್ ಕಂಬಾರರ ಕಾದಂಬರಿಗಳ PCATಯ ಅಧ್ಯಯನ ಅವರು ಇಷ್ಟರಲ್ಲಿ ಆಗಮಿಸಲಿದ್ದಾರೆ. ಅವರನ್ನು ನೆನಪಿಸಿಕೊಳ್ತಾ ಪ್ರಾಸ್ತಾವಿಕ ಮಾತುಗಳನ್ನಾಡಿ ನಮ್ಮನ್ನೆಲ್ಲ ಸ್ವಾಗತಿಸಿದಂಥ ಡಾಕ್ಟರ್ ಸೈಯದ್ ಮುಜೀಬ್ ಅಹ್ಮದ್ ಖುರೇಶಿ, ಪ್ರಾಧ್ಯಾಪಕರು ಸಿಂದಗಿ ಅವರೇ, ಈ ಕಾರ್ಯಕ್ರಮಕ್ಕಾಗಿ ವಿವಿಧ ಭಾಗಗಳಿಂದ ಪ್ರಬಂಧವನ್ನು ಮಂಡಿಸಲಿಕ್ಕೆ ಆಗಮಿಸಿದಂಥ ಪ್ರಬಂಧಕಾರರೇ, ಉಪನ್ಯಾಸಕರೇ, ಜಂಬಣ್ಣವರ ಮೇಲಿನ ಪ್ರೀತಿಯ ಮೇಲೆ ಆಗಮಿಸಿದಂಥ ಸಾಹಿತ್ಯಾಸಕ್ತರೇ, ಮಸ್ಕಿಯ ಮಾಧ್ಯಮದ ಮಿತ್ರರೇ, ಜಂಬಣ್ಣವರ ಈ ಕಾರ್ಯಕ್ರಮ ಮಸ್ಕಿಗಿಂತ ರಾಯಚೂರಲ್ಲಿ ಆಗಬೇಕಾಗಿತ್ತು ಅಂತ ಸಿ ದಾನಪ್ಪನವರು ನನ್ನೆದುರಿಗೆ ಪ್ರಸ್ತಾಪ ಮಾಡಿದರು. ನಾನು ಆ ಪ್ರಸ್ತಾವನೆಯನ್ನು ಬಸವರಾಜ್ ಗೋಡಗುಂಟಿ ಅವರಿಗೆ ಮುಂಚೆನೇ ಮಾಡಿಬಿಟ್ಟಿದ್ದೆ. ಅಮರಚಿಂತರ ಕಾರ್ಯಕ್ರಮವನ್ನು ರಾಯಚೂರಲ್ಲಿ ಮಾಡಿದ್ದಾದರೆ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಿತ್ತು. ಕಾರಣ ಏನಂದರೆ, ಅಮರಚಿಂತರನ್ನು ಪ್ರೇಮಿಸುವಂಥ ಜನ, ಅವರ ಒಡನಾಡಿಗಳು ಅನೇಕರು ರಾಯಚೂರಿನಲ್ಲಿದ್ದಾರೆ.
ಜಂಬಣ್ಣ ಅಮರಚಿಂತರ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ನನಗೆ ಕಣ್ಣೀರು ಬರುತ್ತೆ. ಕಣ್ಣೀರಿನ ಹನಿನೇ ಅವರಿಗೆ ನಾನು ಅರ್ಪಣೆ ಅಂತ ಭಾವಿಸ್ಕೊಳ್ತೀನಿ. ಯಾಕೆ ಅಂದರೆ ಅಮರಚಿಂತ ಅಂತ ದೊಡ್ಡ ವ್ಯಕ್ತಿತ್ವ. ಅವರೊಂದಿಗೆ ಕುಳಿತು ಮಾತನಾಡಿದಂಥ ಅನೇಕ ಮಿತ್ರರಿಲ್ಲಿದ್ದಾರೆ. ದಾನಪ್ಪನವ್ರನ್ನ ಹೊರತುಪಡಿಸಿದರೆ ಸೌದರಿಯವರಿರ್ಬೋದು, ದಿನ್ನಿಯವರಿರ್ಬೋದು, ಆರಿಫ್ ರಾಜ ಬರ್ತಾನೆ, ಅವನು ಪಕ್ಕದ ಮನೆಯಲ್ಲಿದ್ದನು ಜಂಬಣ್ಣ ಅಮರಚಿಂತರ ಓಣಿಯಲ್ಲಿ. ನನಗೆ ಗೊತ್ತಿಲ್ಲ, ಇನ್ನೂ ಅನೇಕರವರ ಸಂಪರ್ಕದಲ್ಲಿ ಬಂದಿರ್ಬೋದು. ದಾನಪ್ಪನವರು ಏನು ತಮ್ಮ ಕವಿತೆಯಲ್ಲಿ ಬರೆದಾರಲ್ಲ, ಹಸುಗೂಸಿನ ನಗುವನ್ನು ಹೊಂದಿದವರು ಅಮರಚಿಂತರು. ದಾನಪ್ಪ ಅವರು ಯಾವುದೇ ನೋವಿನ ಬಗ್ಗೆನೂ ತಕ್ಷಣ ಗೀತೆಯನ್ನು ಬರೆಯುವಂಥವ್ರು. ಅದು ಅಮರಚಿಂತರೇ ಆಗ್ಬೇಕಂತೇನಿಲ್ಲ. ಎಂ.ಎಂ. ಕಲಬುರ್ಗಿ ಅವರು ತೀರ್ಕೊಂಡಾಗ ದಾನಪ್ಪ ಅವರಲ್ಲೇ ಇದ್ದರು, ನಾನು ಧಾರವಾಡದಲ್ಲಿದ್ದೆ. ಅವರ ಹಾಡನ್ನು ಇಡೀ ಧಾರವಾಡದ ತುಂಬ ರಿಂಗಣಿಸಿತು. ಮಗನೇ ಮಗನೇ ಬಾರಲೋ, ಕಲಬುರಗಿ ದಂಡು ಬಂದೈತೆ ನೋಡಲೋ ಅಂತೇಳಿ ಅಷ್ಟೊಂದು ಜನಸಾಗರ ಸೇರಿತ್ತು ಧಾರವಾಡದಲ್ಲಿ. ಆ ಕಲಬುರಗಿ ಅವರಿಗೆ ಆದಂಥ ನೋವನ್ನು ತಮ್ಮ ಮಾತನ್ನಾಗಿ ಪರಿವರ್ತಿಸಿದರು ದಾನಪ್ಪನವರು. ಹಾಗೆ ಅಮರಚಿಂತರ ಬಗ್ಗೆ ಅಗಾಧವಾದಂಥ ಸಂಗ್ರಹ ದಾನಪ್ಪನವರಲ್ಲಿ. ಜಂಬಣ್ಣ ಅಮರಚಿಂತರು 1945ರ ಏಪ್ರಿಲ್ 7ರಂದು ಜನಿಸಿದವರು. ಅವರು ತೀರ್ಕೊಂಡ ದಿನ ಬಹಳ ಸುಂದರವಾದದ್ದು, ಇಸ್ವಿ 2017, ಅದರ ದಿನಾಂಕ ಫೆಬ್ರವರಿ 14. ನಮ್ಮೆಲ್ಲ ಯುವಕ ಯುವತಿಯರಿಗೆ ಫೆಬ್ರವರಿ 17 ಅನ್ನುವಂಥದ್ದು, ಫೆಬ್ರವರಿ 14 ಅನ್ನುವಂಥದ್ದು ಬೇರೆ ರೀತಿಯಲ್ಲಿ ಪ್ರಮುಖವಾಗಿದೆ. ಇದೊಂದು ಪ್ರೇಮಿಗಳ ದಿನ ಅಂತ. ಅಮರಚಿಂತರು ಯಾರ ಪ್ರೇಮಿಗಳಾಗಿದ್ದರು? ಅಮರಚಿಂತ್ರಿಗಳು ನೋವುಂಡವರ ಪ್ರೇಮಿಗಳಾಗಿದ್ದರು. ನೋವಿಲ್ಲದ ಹಾಡು ಏಸು ನುಡಿಸಿದರೇನು, ವೇದನೆಯ ಅಳಲು ಜೀವಂತ ಕೊಳಲು ಅಂತ ಹೇಳ್ತಿದ್ರು ಜಂಬಣ್ಣ ಅಮರಚಿಂತರು. ಅವರ ವೇದನೆ ಬಿಟ್ಟು ಇನ್ನೊಂದು ಕವಿತೆಯೇ ಇಲ್ಲ ಅವರ ಕವಿತೆಯಲ್ಲಿ. ಬಿತ್ತುವ ಬೀಜ ನಿಮ್ಮ ಹೊರೆಯಲ್ಲಿ, ಬೆಳೆಯೇಕೆ ಬರಲಿಲ್ಲವೆಂದು ನಮ್ಮನ್ನು ಕೇಳುತ್ತೀರಿ ಅಂತಾರೆ ಜಂಬಣ್ಣ. ಈ ಉಳ್ಳವರು ಏನಾದಾರಲ್ಲ, ಉಳ್ಳವ್ರ ತಲೆ ಎಲ್ಲ ಬೀಜಗಳಿರೋದು. ಬಡವರು ಅವ್ರ ಬೀಜ ತಗೊಂಡು ಬಿತ್ತಿ ಬೆಳೆದ ಮೇಲೆ ಎಲ್ಲವನ್ನ ಬದುಕನ್ನು ನಡೆಯುವಂಥ ಸಾಗಿಸುವಂಥ ಕೆಲಸ ನಡೀತದೆ. ಯಾಕೆ ಬಿತ್ತಿಲ್ಲ ಅಂತ ನೀವು ಕೃಷಿಕರನ್ನ ಬಡವರನ್ನ ಕೇಳ್ತೀರಿ? ಅದಕ್ಕೆ ಜಂಬಣ್ಣವ್ರು ಹೇಳ್ತಾರೆ, ಬಿತ್ತುವ ಬೀಜ ನಿಮ್ಮ ಹೊರೆಯಲ್ಲಿ, ನಿಮ್ಮ ಉಡಿಯಲ್ಲಿ, ಬೆಳೆಯೇಕೆ ಬರಲಿಲ್ಲವೆಂದು ನಮ್ಮನ್ನು ಕೇಳುತ್ತೀರಿ ಅಂತ ನೋವುಳ್ಳವರ ಪರವಾಗಿದ್ದಂಥ ಜಂಬಣ್ಣ ನಮ್ಮೆಲ್ಲರ ಜಂಬಕ್ಕೆ ಕಾರಣ. ಅವರು ರಾಯಚೂರು ಅನ್ನುವಂಥ ಕಾರಣಕ್ಕಾಗಿ ಜಂಬವಿಲ್ಲದ ಅಣ್ಣ ಜಂಬಣ್ಣ ಅಂತೇಳಿ ದಾನಪ್ಪನವರೇನು ಹಾಡು ಬರೋದಲ್ಲ. ಜಂಬ ಅವ್ರ ಬಗ್ಗೆ ಯಾರಿಗಿರ್ಬೇಕಂದ್ರೆ ನಮಗೆಲ್ಲ ಇರ್ಬೇಕು ಅಂತ ಜಂಬಣ್ಣ.
ನನಗೆ ಅವರ ಮೇಲಿನ ಪ್ರೀತಿನ ಹೆಂಗೆ ತೀರಿಸಲಿ ಅನ್ನೋ ಕಾರಣಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷನಿದ್ದಾಗ ಅಮರಚಿಂತರ ಮೇಲೆ ಒಂದು ಅಭಿನಂದನಾ ಗ್ರಂಥವನ್ನು ತಂದ್ವಿ ಅಮರೇಶ್ ನುಗಡೋಣಿಯವರ ಸಹಕಾರದಲ್ಲಿ. ಅಮರೇಶ್ ನುಗಡೋಣಿಯವರು ಕೂಡ ಜಂಬಣ್ಣವರ ಪ್ರೇರಣೆಯಿಂದ ಬೆಳವಣಿಗೆಯನ್ನು ಕಂಡಂಥವರು. ಶಾಂತರಸರ ಪ್ರೇರಣೆಯಿಂದ ನಾವೆಲ್ಲ ಬೆಳೆದೀವಿ ಅಂತೇಳಿ ಅಮರಚಿಂತರು, ಚನ್ನಣ್ಣ ವಾಲಿಕಾರರು, ಭಗತ್ ರಾಜ್ ನಿಜಾಮ್ಕರ್ ಅವರು ಹೇಳಿದರು ಕೂಡ ಅಮರಚಿಂತರ ಪ್ರೇರಣೆಯಿಂದ ಅನೇಕರು ಬೆಳೆದಿದ್ದಾರೆ. ಬಹಳ ಜನರಿಗೆ ಗೊತ್ತಿಲ್ಲ ಅಮರಚಿಂತರು ದಲಿತ ವರ್ಗಕ್ಕೆ ಸೇರಿದವರು ಅಂತ ತಿಳ್ಕೊಂಡಾರೆ. ಅವರು ಸೇರಿದ್ದು ಮಡಿವಾಳರ ಗುಂಪಿಗೆ. ಅವರು ಮಾಡಿದ್ದು ಸರ್ಕಾರಿ ನೌಕರಿ, ಆರೋಗ್ಯ ಇಲಾಖೆಯೊಳಗೆ. ಇಡೀ ನಾಡಿನ ಆರೋಗ್ಯವನ್ನು ನೋಡ್ಕೊಳ್ಳಿಕ್ಕೆ ತಮ್ಮ ಸಾಹಿತ್ಯವನ್ನು ಬಳಸಿದರು. ಯಾರಿಗೆ ನೋವಾಗಿದೆಯೋ ಅಲ್ಲಿ ಬಂದು ನಿಂತರು. ನಾನು ಸದಾ ಬೇಟೆಯ ಜೊತೆಗಿದ್ದೇನೆ, ಬೇಟೆಗಾರನ ಜೊತೆಯಲ್ಲ ಅಂತ ಹೇಳಿದರು. ಯಾವುದು ಬೇಟೆಯಾಡಲ್ಪಡುತ್ತೋ ಅದು ನೋವಿನಲ್ಲಿರುತ್ತೆ. ಬೇಟೆಗಾರನಿಗೆ ಖುಷಿ, ನಾನು ಇದನ್ನು ಹೊಡೆದೆ, ಬೇಟೆಯಾಡಿದೆ ಅಂತ. ಆದರೆ ಅವ್ರು ಹೇಳ್ತಾರೆ, ನಾನು ಸದಾ ಬೇಟೆಯೊಂದಿಗಿದ್ದೇನೆ, ಬೇಟೆಗಾರನ ಜೊತೆಗಲ್ಲ ಹೇಳ್ತಾರೆ. ಅವರು ಬೆಂಗಳೂರಲ್ಲಿದ್ದರೆ ಈ ನಾಡಿನ ತುಂಬ ಗೊತ್ತಾಗಿಬಿಡ್ತಿದ್ರು ಇಷ್ಟೊತ್ತಿಗೆ. ಅವರು ರಾಯಚೂರಲ್ಲೇ ಸೀಮಿತ ಆದರು, ಯಾಕಂದ್ರೆ ಸರ್ಕಾರಿ ನೌಕರಿ ಇತ್ತಲ್ಲ, ಹಿಂಗಾಗಿ ನಾಡಿಗೆ ಸೀಮಿತರಾದರು, ನಮ್ಮ ರಾಯಚೂರಿಗೆ ಸೀಮಿತರಾದರು. ಆದರೆ ಅವರ ಸಾಹಿತ್ಯವನ್ನು ಬಲ್ಲವರು ನಾಡಿನ ತುಂಬ ಅದಾರೆ. ಅವರು ರಾಮಚಂದ್ರ ಇರ್ಬೋದು, ರಮ ತರೀಕೆರೆಯವರು, ಅವರ ಸಾಹಿತ್ಯವನ್ನು ಕೊಂಡಾಡುವಂತಹ ಅನೇಕ ದೊಡ್ಡ ಬಳಗ ಬೆಂಗಳೂರಲ್ಲೂ ಇದೆ. ಅವರ ಕವಿತೆಗಳನ್ನು ಎಲ್ಲಿಂದ ಓದಿದರೂ ಅಷ್ಟೇ, ಬೆಲ್ಲವನ್ನು ಎಲ್ಲಿಂದ ತಿಂದರೂ ಕೂಡ ಸವಿ ಅನ್ನುವಂತೆ. ಇವತ್ತು ಬೆಳಗ್ಗೆ ಒಂದು ಪುಸ್ತಕದಲ್ಲಿ ನಮ್ಮ ಅಜಯ್ ಸಾಹೇಬ್ರ ಒಂದು ಕವಿತೆಯನ್ನು ಓದಿ ನನಗೆ ತೋರಿಸ್ತಾ ಇದ್ರು. ನಾನು ಹೇಳಿದೆ, ನೀವು ಯಾವ್ದಾರ ಕವಿತೆ ಓದ್ರಿ ಅಂದೆ ಅವ್ರಿಗೆ. ಅವ್ರದ್ದು ಯಾವ್ದಾರ ಕವಿತೆ ಓದ್ರಿ, ಎಲ್ಲದೂ ಅಷ್ಟೇ ನಿಮಗೆ ಸಂತೋಷ ಕೊಡುತ್ತೆ. ಯಾಕೆ ಅಂತಂದರೆ ಅದೆಲ್ಲ ನೋವುಂಡವರ ಪರವಾಗಿ. ಅವರ ನೋವಿನ ಗೀತೆಗಳನ್ನು ಮಾತಾಡಿ ನಾವು ಇವತ್ತು ಸಂತೋಷ ಪಡೋದಿಲ್ಲ. ಅವ್ರ ಗೀತೆಗಳೆಲ್ಲವೂ ನೋವೇ. ಅವ್ರು ಹೇಳ್ತಾರೆ, ಕಡಲಾಗಬೇಕೇನೋ ಹನಿಯಾಗು ಮೊದಲು, ಅಂಕೆಗೆ ಬೆಲೆ ಬರಲು ಸೊನ್ನೆಯಾಗು ಮೊದಲು. ಸೊನ್ನೆಗೆ ಬಹಳ ಮಹತ್ವ ಇದೆ. ಅದು ಒಂದರ ಮುಂದಿಟ್ಟರೆ 10 ಆಗುತ್ತೆ, ಮೂರರ ಮುಂದಿಟ್ಟರೆ 30 ಆಗುತ್ತೆ, 10ರ ಮುಂದಿಟ್ಟರೆ 100 ಆಗುತ್ತೆ. ಅಂಕೆಯಾಗಬೇಕೇನೋ ಸೊನ್ನೆಯಾಗು ಮೊದಲು, ನಿಜ ರೂಪ ಅರಿಯಲು ಕನ್ನಡಿಯಾಗು ಮೊದಲು, ಚಿಗುರುವ ವಸಂತನಾಗಲು ಬೋಳು ಶಿಶಿರನಾಗು ಮೊದಲು, ಆವರಿಸಿದ ಕತ್ತಲು ಬೆಳಗಲು ಬೆಳಕಿನ ಬೀಜವಾಗು ಮೊದಲು, ಕವನವಾಗಬೇಕೇನೋ ಜೀವಂತ ಶಬ್ದವಾಗು ಮೊದಲು.
ಕವನದಲ್ಲಿ ಬರೀ ಶಬ್ದ ಇದ್ರೆ ನಡೆಯಲ್ಲ, ಕವನಕ್ಕೆ ಬಳಕೆದರ ಸಂಖ್ಯೆ ಭಾಳ ಇದೆ. ಜೀವಂತ ಶಬ್ದ ಇಡಬೇಕು ಅದರಲ್ಲಿ. ಅದರಲ್ಲಿ ಜೀವಂತ ಶಬ್ದ ಇದ್ದಾಗ ಆ ಕವಿತೆಗೆ ಬಹಳ ದೊಡ್ಡ ಸತ್ವ ಬರುತ್ತೆ ಅಂತ ಅನೇಕ ಜೀವಂತ ಕವನಗಳನ್ನು ಕೊಟ್ಟು ಹೋದಂಥ ಕವಿ ಜಂಬಣ್ಣ ಅಮರಚಿಂತರು. ಅವರು ಯಾವಾಗ ಪ್ರಖರತೆಗೆ ಬಂದರು ಅಂತ ದಾನಪ್ಪನವರು ಹೇಳಿದರು. 1979ರಲ್ಲಿ ಸಾಹಿತ್ಯ ಪರಿಷತ್ ಒಂದು ಸಮ್ಮೇಳನ ಮಾಡುತ್ತೆ ಧರ್ಮಸ್ಥಳದಲ್ಲಿ. ಅದರ ಸರ್ವಾಧ್ಯಕ್ಷರು ಗೋಪಾಲಕೃಷ್ಣ ಅಡಿಗರಾಗಿರ್ತಾರೆ. ಅಲ್ಲಿ ಒಂದು ದಲಿತ ಗೋಷ್ಠಿಯನ್ನು ಇಡ್ರಿ ಅಂತ ಇವ್ರದ್ದೊಂದು ರಿಕ್ವೆಸ್ಟ್. ನನ್ನ ವಾಲಿಕಾರರು ಜಂಬಣ್ಣ ಅಮರಚಿಂತರು, ಬೋಳದೊಡ್ಡಮ್ಮನವರು, ಸೊ ಅವ್ರ ಜೊತೆಗೆ ಇತರರು, ಅದರ ಪ್ರಮುಖರು ಇವರೇ, ರಾಯಚೂರಿನವರೇ. ಹಂಪನ ಅವರು ಅವಾಗ ಪರಿಷತ್ತಿನ ಅಧ್ಯಕ್ಷರು. ಸಾಹಿತ್ಯದಲ್ಲಿ ಏನು ದಲಿತ ಬಲಿತ ಕಲಿತ ಅಂತೇನಿಲ್ಲ, ಎಲ್ಲ ಒಂದೇ, ಸುಮ್ಮನೆ ಬರ್ರಿ ಅಂದರು ಅವರು. ಆ ನೋವನ್ನು ಅದೊಂದು ಪ್ರಾಸಬದ್ಧವಾಗಿ ಅನಿಸಿರ್ಬೋದು ಹಂಪನವರಿಗೆ, ಅದು ನೋವು ಕೊಡಿತು ಇವರಿಗೆ. ಇಷ್ಟು ಸರಳಾಗಿ ತಗೊಂಡ್ಬಿಟ್ರಿ ನೀವು, ದಲಿತ ಬಲಿತ ಅಂತೇಳಿ ಪ್ರಾಸ ಮಾಡಿಬಿಟ್ರಿ, ಅದಕ್ಕೆ ಪರ್ಯಾಯವಾಗಿ ಒಂದು ಸಮ್ಮೇಳನ ಮಾಡ್ತೀವಿ ಅಂತೇಳಿ ಧರ್ಮಸ್ಥಳದಲ್ಲಿ ಒಂದು ಪರ್ಯಾಯ ಸಮ್ಮೇಳನ ನಡೆಯುತ್ತೆ. ಯಾರು ಸರ್ವಾಧ್ಯಕ್ಷರಲ್ಲ, ಎಲ್ಲರೂ ಸೇರಿ ಮಾಡಿದಂಥ ಒಂದು ಸಮ್ಮೇಳನ. ಅಲ್ಲಿಂದ ಈ ಬಂಡಾಯದ ಧೋರಣೆ, ದಲಿತ ಪರವಾಗಿ ನಿಂತವರ ಒಂದು ಗುಂಪು ರಾಜ್ಯದಲ್ಲಿ ನಿರ್ಮಾಣ ಆಗುತ್ತೆ. ಆ ನಿರ್ಮಾಣಕ್ಕೆ ಕಾರಣರು ರಾಯಚೂರು ಅನ್ನುವಂಥದ್ದು ಬಂಡಾಯ ಸಾಹಿತ್ಯದ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮುಖ ಅಂಶ. ಈ ಜಂಬಣ್ಣ ಅಮರಚಿಂತರ ಬಗ್ಗೆ ಅನೇಕರು ಅನೇಕ ಮಾತುಗಳನ್ನು ಬರೆಯುವಾಗ ಅವರ ಒಡನಾಡಿ ನಮ್ಮ ಭಗತ್ರಾಜ್ ನಿಜಾಮ್ಕರ್ ಅವರು ಒಂದೆರಡು ಸಾಲುಗಳನ್ನು ಬರೀತಾರೆ ಅವ್ರ ಬಗ್ಗೆ. ಅವರು ಪದ್ಯದ ರೂಪದಲ್ಲೇ ಬರೆದಾರೆ. ಜಂಬವೇ ಇಲ್ಲದ ಜಂಬೂ ಸವಾರಿ ಇವನು. ಇವರು ಹೊರಟಿದ್ದೆಲ್ಲ ನೋಡಿದ್ರೆ ಜಂಬೂ ಸವಾರಿಗೆ ಹೊರಟಿದ್ದು ಇವರು ಸಾಹಿತ್ಯ ನೋಡಿದರೆ. ಅಂಕುಶ ಕೈಯಲ್ಲಿದ್ದರೂ ತಿವಿಯಲು ಅರಿಯದವನು. ಅವರಷ್ಟೇ ಸೌಮ್ಯದ್ರು, ಮಾತಿನಲ್ಲಿ ಎಂದೂ ಒಂದು ಗಡುಸು ಮಾತನಾಡಿದಾಡಿಲ್ಲ. ಆದರೆ ಕವಿತೆಯನ್ನು ಈಗ ಹೇಳ್ಬೇಕಾಯ್ತಂದ್ರೆ ಇದರಲ್ಲಿ ಎಷ್ಟು ಶಕ್ತಿ ಐತಿ ಅಂತ ನಮಗನ್ಸುತ್ತೆ. ಅಂಕುಶ ಕೈಯಲ್ಲಿದ್ದರೂ ತಿವಿಯಲು ಅರಿಯದವನು, ಜಾಲಿ ಕಂಟಿ ಬಟ್ಟೆಯ ಸುತ್ತಲೂ ಆಡುತ್ತ ಬೆಳೆದವನು, ಬೆಳೆದಂತೆ ತಾನು ನೀರೆರೆದು ಪೋಷಿಸಿದವರ ನೆನೆಯುವವನು, ಕೈಯಲ್ಲಿ ಸೈಕಲ್ ಇದ್ದರೂ ನೂಕುತ ನಡೆಯುವವನು. ನೋಡಿಲ್ಲ, ಸೈಕಲ್ ಇರ್ತಿದ್ದು ನೋಡಿಲ್ಲ ನಾವು ಯಾರು ಜಂಬಣ್ಣನ. ಕೈಯಾಗ ಸೈಕಲ್ ಇರ್ತಿತ್ತು, ವೀರೇಶ್ ಅವ್ರಿಗೆ ನೆನಪಾದದ್ದು. ಕೈಯಾಗ ಸೈಕಲ್ ಇರ್ತಿದ್ದು ನುಗ್ಗಿ ಹೋಗೋರು, ಇಲ್ಲಾಂದ್ರೆ ಸೈಕಲ್ ಬಿಟ್ಟು ನಡ್ಕಂತ ಹೋಗೋರು. ಕಾಲೇಜಿಗೂ ಕಚೇರಿಗೂ ಮನೆಗೆ ಕಾಲ್ನಡಿಗೆ ಪಯಣಿಗನು. ಜನಜಂಗುಳಿಯ ಸಂತೆಯಲ್ಲಿದ್ದರೂ ಒಬ್ಬಂಟಿಗನಿವನು. ಶುದ್ಧ ಕವಿ ಬುದ್ಧ ಮನಸ್ಸಿನ ಗೆಳೆಯನಿವನು. ಇವರು ಶುದ್ಧ ಕವಿ, ಮನಸ್ಸೆಂಥದ್ದು ಅಂದರೆ ಬುದ್ಧ ಮನಸ್ಸಿನವನು ಅಂತೇಳಿ ನಮ್ಮ ಭಗತ್ರಾಜ್ ನಿಜಾಮ್ಕರ್ ಅವರಿಗೂ ಕೂಡ ಇವರ ಮೇಲೆ ಅಷ್ಟೇ ಪ್ರೀತಿ.
ಕಾವ್ಯದ ಮೇಲೆ ಅನೇಕ ಪ್ರಯೋಗಗಳನ್ನು ಮಾಡಿದವರು ಜಂಬಣ್ಣ ಅಮರಚಿಂತರು. ದ್ವಿಪದಿಗಳನ್ನು ಬರೆದರು, ಗಜಲ್ಗಳನ್ನು ಬರೆದರು, ರುಬಾಯಿಗಳನ್ನು ನೋಡಿ ಅದನ್ನು ಅನುವಾದ ಮಾಡಿದರು. ಇವರ ರುಬಾಯಿಗಳು ಕನ್ನಡಕ್ಕೆ ಮೊದಲು ಬೇರೆಯವರು ಓದಬೇಕಂತೇಳಿ ಇವರು ಸ್ನೇಹಿತರು ಬೇರೆ ಭಾಷೆಗೆ ಕೂಡ ಅನುವಾದ ಮಾಡಿದರು. ಅಂತ ಸತ್ವಭರಿತವಾದಂಥ ಅನುವಾದಗಳನ್ನು ಮಾಡಿ ಅವರು ಇಟ್ಟಂಥ ಒಂದು ಕವಿತೆಗಳಲ್ಲಿ ಒಂದು ಸ್ವತಃ ತಾವೇ ಆ ರುಬಾಯಿಯ ಮಾದರಿಯಲ್ಲಿ ಬರೆದಂಥ ಒಂದು ಕವಿತೆಯನ್ನು ನಾನು ಇವತ್ತಿನ ದಿನಮಾನದಲ್ಲಿ ಉಲ್ಲೇಖಿಸಲೇಬೇಕು. ಮಂದಿರದಲ್ಲಿ ರಾಮನ ಕೀರ್ತನೆ, ಮಸೀದಿಯಲ್ಲಿ ಅಲ್ಲಾಹುವಿನ ಪ್ರಾರ್ಥನೆ, ಒಂದೇ ಗಂಧದ ಕಡ್ಡಿ ಎರಡರಲ್ಲೂ ಉರಿದಿದೆ, ಒಂದೇ ಗಂಧದ ಕಡ್ಡಿ ಎರಡರಲ್ಲೂ ಉರಿದಿದೆ, ಅಳಿದು ಅಂತರ ಉಳಿಯಲಿ ಸದ್ಭಾವನೆ. ಮಸೀದಿಯಲ್ಲಿ ಪ್ರಾರ್ಥನೆ ಮಾಡುವಾಗಲೂ ಅದೇ ಗಂಧದ ಕಡ್ಡಿ ಹಚ್ಚಿರಿ, ರಾಮನ ಕೀರ್ತನೆ ಮಾಡುವಲ್ಲಿನೂ ಅದೇ ಗಂಧದ ಕಡ್ಡಿ ಹಚ್ಚಿರಿ. ಅವೆರಡು ಉರಿದು ಆರಿದ ಮೇಲೆ ಉಳಿಬೇಕಾದ್ದು ಸದ್ಭಾವನೆ ನಮ್ಮಲ್ಲಿ. ಅದರ ಅವಶ್ಯಕತೆ ಯಾವತ್ತಿಗೂ ಇದೆ. ಯಾವುದೇ ಒಂದು ವರ್ಗದ ಬಗ್ಗೆ ಮಾತನಾಡಿದಂಥ ಮಾತಲ್ಲ ಇದು. ಒಂದು ಸಮಾನತೆ, ಸಂತೋಷವನ್ನು ನಾಡಿನಲ್ಲಿ ಕಂಡುಕೊಳ್ಳಬೇಕಾದಂಥ ಒಂದು ಕಳಕಳಿಯ ಮನಸ್ಸೇನಿತ್ತಲ್ಲ ಅದು ಜಂಬಣ್ಣವರಲ್ಲಿ ಒಳಗೊಂಡಿತ್ತು. ಅವರು ನೌಕರಿ ಮಾಡ್ತಾ ಎಷ್ಟೊಂದು ಹಳ್ಳಿಗಳನ್ನು ಅಡ್ಡಾಡಿದರು. ರಾಯಚೂರಿನ ಬೀದಿ ಬೀದಿಗಳಲ್ಲಿ ಅಡ್ಡಾಡಿ ಕಸಕಡ್ಡಿಗಳನ್ನು ನೋಡಿದರು, ಗಟಾರಗಳನ್ನು ನೋಡಿದರು, ಹಂದಿಗಳನ್ನು ನೋಡಿದರು, ಮಿಡಿಕಾಡಿದರು ಏನಿದೆ ಇಲ್ಲಿ ಅಂತೇಳಿ. ತಮ್ಮ ಕೆಲಸ ಮಾಡಿದ ಮೇಲೆ ಇಡೀ ರಾಯಚೂರನ್ನು ಅಡ್ಡಾಡಿದಂಥ ಕವಿ. ಇವತ್ತು ಎಚ್.ಎಸ್. ಶಿವಪ್ರಕಾಶ್ ಅವ್ರದ್ದು 80ನೇ ವರ್ಷ ಅಂತೇಳಿ ಒಂದು ಸಂದರ್ಶನ ಬಂದಿದೆ ಪ್ರಜಾವಾಣಿಯಲ್ಲಿ. ಅವ್ರು ಹೇಳ್ತಾರೆ, ಕವಿಯಾದವನು ತನ್ನ ಜೊತೆಗಿದ್ದಂಥ ಸಂಗತಿಗಳನ್ನು ತನ್ನ ಬರಹದಲ್ಲಿ ತರಲಿಲ್ಲ ಅಂತಂದರೆ ಅದಕ್ಕೇನು ಸತ್ವ ಇರಲ್ಲ ಅಂತ. ಹಾಗೆ ಜಂಬಣ್ಣ ತಾನು ಏನು ನೋಡಿದರೋ ಅದನ್ನೆಲ್ಲದನ್ನ ತಮ್ಮ ಹಾಡಿನಲ್ಲಿ ಕಟ್ಟಿಕೊಟ್ಟರು. ಅದನ್ನು ಜನಪರವಾಗಿ ಮಾಡಿದಂಥವರು ಹಾಡುಗಾರರು. ಬಣ್ಣ ಅರೋಲಿ ಅಂತದಾರೆ, ಅವ್ರದ್ದೊಂದು ದೊಡ್ಡ ಧ್ವನಿ, ದಾನಪ್ಪನವ್ರದ್ದೊಂದು ದೊಡ್ಡ ಧ್ವನಿ, ಗಂಗಾಧರ್ ಅವ್ರದ್ದೊಂದು ದೊಡ್ಡ ಧ್ವನಿ. ಆ ಹಾಡಿನ ಮೂಲಕ ಅವರನ್ನು ಇವತ್ತಿಗೂ ಜೀವಂತ ಇಡುವಂಥ ಕೆಲಸ ಇವರೆಲ್ಲ ಮಾಡ್ತಾ ಇದ್ದಾರೆ. ಈ ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣ ಏನಿದೆ, ಇದು ಯಾಕೆ ನಾನು ರಾಯಚೂರಲ್ಲಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟೆ, ದಿನಿಯವರೆಗೂ ಮನಸ್ಸಿನಾಗ ಅದೇ ಇರಬೇಕು. ಅಲ್ಲಿ ಇನ್ನೂ ಜಾಸ್ತಿ ಜನರಿಗೆ ನಾವು ತಲುಪಬಹುದಾಗಿತ್ತು ಅಂತ. ಆದರೆ ನಮ್ಮ ಕೊಡಗುಂಟಿಯವರ ಕುಟುಂಬಕ್ಕೆ ಇನ್ನೊಂದು ದೊಡ್ಡ ಆಸೆ ಏನಂದರೆ, ಇದು ಮಸ್ಕಿಯಲ್ಲೇ ಮಾಡಬೇಕು ಅಂತ. ನಾವು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಮಸ್ಕಿಯಲ್ಲೇ ಮಾಡಬೇಕು ಅನ್ನುವಂಥ ಮಹದಾಸೆ ಹೊಂದಿರೋದ್ರಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದಾರೆ. ಅಮರಚಿಂತರು ಕಾವ್ಯದ ಹಸಿವಿನಿಂದ ಸಾಯುವವರೆಗೂ ಮುಕ್ತರಾಗಲೇ ಇಲ್ಲ. ಅವರು ಕೊನೆಯವರೆಗೂ ಬರೆದರು, ಬರೆದರು, ಬರೆದರು. ಹಾಗೆ ನಾವು ಚನ್ನವೀರ ಕಣವಿಯವರನ್ನು ನೋಡ್ತೀವಿ. ಪ್ರಜಾವಾಣಿ ವಿಶೇಷಾಂಕದಲ್ಲಿ ಕಣವಿಯವರ ಕವಿತೆ ಇರಲಾರದಂಥ ವಿಶೇಷಾಂಕನೇ ಇಲ್ಲ. ಇನ್ನೂ ಬರೀತಾರ ಚನ್ನವೀರ ಕಣವಿಯವರು, ಇನ್ನೂ ಬರೀತಾರ ಅಂತ ಅನ್ಕೊಳ್ತೀವಿ. ಹಾಗೆ ನಮ್ಮಲ್ಲಿ ಅವರ ಒಡನಾಡಿಗಳಿಗೆಲ್ಲ ಕಾವ್ಯದ ಹಸಿವು ಸತ್ತೋಗ್ಬಿಡ್ತು. ಜಂಬಣ್ಣವರಿಗೆ ಭಗತರಾಜ್ ಬಿಜಾಪುರ ಒಂದು ಕವಿತೆ ಪುಸ್ತಕ ಬಂದ ಮೇಲೆ ಮತ್ತೊಂದು ಬಂದಿಲ್ಲ.
ಅಮರಚಿಂತರು ಕೊನೆಯವರೆಗೂ ಬಂತು. ಅವರು ತೀರಿದ ಮೇಲೆ ಅಕ್ಕನ ಗೀತಾಂಜಲಿ ಬಂತು. ಆ ಗೀತಾಂಜಲಿ ನೋಡಿ ನಮ್ಮ ಗಿರಿರಾಜ್ ಹೊಸಮನೆಯವರು ಹೇಳಿದರು, ಸಣ್ಣ ಪುಸ್ತಕ ಅದು, ಇದನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕಳಿಸ್ಕೊಡ್ರಪ್ಪ, ಪ್ರಶಸ್ತಿ ಬಂದರೂ ಬರ್ಬೋದು, ಪುಸ್ತಕ ಸಣ್ಣದಿರ್ಬೋದು, ನೋಡ್ರಿ ಹೆಂಗೆ ಬರ್ದಾರೆ. ಇವತ್ತು ಪ್ರಬಂಧ ಮಂದನೆಕಾರರಲ್ಲಿ ಅದನ್ನು ಒಂದು ಅಂಶ ಇದ್ದಂಗಿದೆ. ಯಾರು ಮಾತಾಡ್ತಾರೆ ಅದರ ಹೈಲೈಟ್ಸನ್ನೆಲ್ಲ ಅಲ್ಲಿ ನಾವು ನೋಡ್ಬೋದು. ಇಂಥ ಒಂದು ಜಂಬಣ್ಣ ಎಲ್ಲರ ಮನೆ ಮನೆಯ ಕತ್ತಲೆಯನ್ನು ತನ್ನದಾಗಿಸಿಕೊಂಡಂಥ ಮತ್ತು ಜನರಲ್ಲಿ ಇದ್ರೂ ಕೂಡ ಒಂಟಿಗ ಅಂತೇಳಿ ನಮ್ಮ YK ಚಂದ್ರಶೇಖರಪ್ಪನವರು ಕೂಡ ಅವ್ರಿಗೆ ಹೇಳ್ತಾರೆ. ಮಳೆಗಾಲದ ಬಗ್ಗೆ ಎಲ್ಲರೂ ಜಾನಪದ ಗೀತೆಗಳಿದಾವೆ, ಆದರೆ ಜಂಬಣ್ಣವರು ಕೂಡ ಮಳೆಗಾಲದ ಬಗ್ಗೆ ಬರೀತಾರೆ. ಆ ಮಳೆರಾಯಿಗೆ ಅವ್ರು ಹೇಳ್ತಾರೆ, ಆ ಜಂಬಣ್ಣ ಅಮರಚಿಂತವ್ರನ್ನ ರೂಪಕ ಕವಿ ಅಂತ ನಾವು ವರ್ಣಿಸ್ತೀವಿ. ಅವರು ಒಂದು ಹೋಲಿಕೆ ಕೊಟ್ಟು ಬರೀತಾರಲ್ಲ, ಜಲ್ದಿ ನಮಗೆ ಅರ್ಥ ಆಗುತ್ತೆ. ಈ ಮಳೆಗಾಲ ನಿಂತು ಹೋದದಕ್ಕೆ ಹೆಂಗಾಗಿದೆ ಅಂದರೆ ನಮ್ಮ ಬದುಕು ಕಾದ ಹಂಚಿನ ಮ್ಯಾಗ ಕಾಳು ಉರಿದಂಗ, ಕಾದ ಹಂಚಿನ ಮೇಲೆ ಕಾಳು ಉರಿದಂಗ ಬಾಳೆಲ್ಲ ಉರಿದಾವೋ ಮಳೆರಾಯ. ನಿನಗೆ ಕೊಡಲ್ಲ ನಮ್ದಕ್ಕೆ ಏನಿಲ್ಲ, ನಿನಗೆ ಕೊಡಕ ನಮ್ಮಲ್ಲಿ ಏನಿಲ್ಲ, ಕೊಟ್ಟೆ ಬಂದರೂ ತುಂಬಿ ಕಣ್ಣೀರು ಕಣ್ಣಾಗ ನೀರಿಲ್ಲೋ ಮಳೆರಾಯ. ತುಂಬಿ ತುಂಬಿ ಕೊಟ್ಟೆ ಬಂದರು ಕಣ್ಣೀರು ಕಣ್ಣಾಗ ನೀರಿಲ್ಲೋ ಮಳೆರಾಯ, ನೀ ನಮ್ಮ ಮೇಲೆ ಕರುಣೆ ತೋರಿಸು ಅಂತೇಳಿ ಆ ಜಾನಪದ ಶೈಲಿಯಲ್ಲೂ ನಮ್ಮ ಜಂಬಣ್ಣವರು ತಮ್ಮ ಶಬ್ದಗಳನ್ನು ಹಿಡಿದಿಟ್ಟು ನಮ್ಮ ಮಳೆಗಾಲದ ನೋವು, ಕೃಷಿಕರ ನೋವು, ಆ ಕೃಷಿಕರ ನೋವನ್ನು ನನ್ನ ನೋವು ಅಂತ ಭಾವಿಸಿ ಬರೆಯೋದಿದೆಯಲ್ಲ. ಯಾವಾಗಲೂ ಜಂಬಣ್ಣವ್ರ ಬಗ್ಗೆ ಮಾತನಾಡೋದಂದರೆ ಒಂದು ಸಣ್ಣ ಚುಟುಕ ನೆನಪಾಗುತ್ತೆ. ಗಾಂಧಿ ಬಗ್ಗೆ ಬರೆದಾರೆ, ರೊಟ್ಟಿ ಬಗ್ಗೆ ಬರೆದಾರೆ. ಅವೆರಡು ಹೇಳಿಲ್ಲ ಅಂದರೆ ಜಂಬಣ್ಣವ್ರ ಅಪಮಾನ ಆಗಿಬಿಡ್ತಾರೆ. ಗಾಂಧೀಜಿ ಅಂತವನು, ಗಾಂಧೀಜಿ ಡೆಫಿನಿಷನ್ ಅವರು 3 ಸಾಲೇ ಕೊಡ್ತಾರೆ. ಹುಟ್ಟು ಗುರುಡರ ಓಣಿಯಲ್ಲಿ ಚಾಳೀಸು ಮಾರಿದವ. ಗಾಂಧೀಜಿ ಅಂದ್ರೆ ಮತ್ತಾರ್ರಿ? ಚಾಳೀಸ್ ಮಾರ್ಯಾನ, ಎಲ್ಲರಿಗೂ ದೃಷ್ಟಿ ಸಿಗಲಿ ಅಂತ. ಯಾರಿಗೆ ಮಾರ್ಯಾನ? ಹುಟ್ಟ ಗುರುಡ್ರಿಗೆ ಮಾರ್ಯಾನ. ನಮ್ಮ ದೇಶ ಅವ್ರನ್ನ ಅರ್ಥ ಮಾಡಿಕೊಳ್ಳಿಲ್ಲ ಅನ್ನುವಂಥ ನೋವು ಏನಿದೆ ಈ ಸಾಲುಗಳ ಒಳಗಡೆ ಇದೆ. ನಾವು ಅವ್ರನ್ನ ಅರ್ಥ ಮಾಡಿಕೊಳ್ಳಿಲ್ಲಲ್ಲ, ನಮಗಾಗಿ ಬಟ್ಟೆ ಬಿಚ್ಚಿ ಅಡ್ಡಾಡಿಲ್ಲಲ್ಲ. ಒಂದು ದೊಡ್ಡ ಪ್ರಯಾಣದಲ್ಲಿ, ಸ್ವಾತಂತ್ರ್ಯದ ಪ್ರಯಾಣದಲ್ಲಿ ಕೆಲವು ಲೋಪಗಳು ಗಾಂಧೀಜಿಯವ್ರ ಜೊತೆಗೆ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ಕೆಲವೇ ಲೋಪಗಳು ಪ್ರಧಾನ ಆಗೋದಿಲ್ಲ. ಅವರು ಮಾಡಿದಂಥ ತ್ಯಾಗ, ಅವರು ತಮ್ಮ ಸ್ವಂತ ಬದುಕನ್ನೇ ಬಲಿ ಕೊಟ್ಟಂಥ ಒಂದು ಸಂದರ್ಭ ಏನಿತ್ತಲ್ಲ. ಗಾಂಧೀಜಿ ಮಗ ಹಂಗಾದ, ಗಾಂಧೀಜಿ ಎಷ್ಟು ನೀತಿ ಹೇಳ್ತಿದ್ದ, ಗಾಂಧೀಜಿ ಮಗ ಹಿಂಗಾದ್ನ. ಮನೆಗೆ ಬಂದು ಗಾಂಧೀಜಿ ಮಗ ನೋಡೋಕೆ ಅವಕಾಶ ಪುರುಸತ್ತಿತ್ತ? ಎಲ್ಲವನ್ನು ಕೂಲಂಕಷವಾಗಿ ನೋಡ್ಬೇಕಲ್ಲ. ಅದಕ್ಕೆ 3 ಸಾಲ ಸಾಕು ಅನ್ಸುತ್ತೆ. ಗಾಂಧೀಜಿ ಹುಟ್ಟು ಗುರುಡರ ಓಣಿಯಲ್ಲಿ ಚಾಳೀಸು ಮಾರಿದವ. ರೊಟ್ಟಿ, ಕೈಯಾಗಿರೋ ರೊಟ್ಟಿ, ರೊಟ್ಟಿಗಾಗಿ ಎಲ್ಲ ದುಡಿಯೋರು. ಇದರ ವಿಸ್ತಾರ ಎಷ್ಟಿರ್ಬೋದು? ನಮ್ಮ ಕೈಯಾಗಿ ಹಿಡ್ಕೊಂಡಷ್ಟೇ ಐತಾ? ಇದರ ವಿಸ್ತಾರ ಭೂಮಿಯಷ್ಟು ಆಗಲ್ಲ. ರೊಟ್ಟಿ ಸಿಕ್ಕರೆಲ್ಲ ಸಿಕ್ಕಂಗೆ. ಇದರ ಎತ್ತರ ಎಷ್ಟಿರ್ಬೋದು? ದಪ್ಪನ ರೊಟ್ಟಿ ಅಲ್ಲ, ತೆಳಂದೆ ರೊಟ್ಟಿ. ಇದರ ಎತ್ತರ ಎವರೆಸ್ಟಿಗೂ ದಿಗಿಲು.
ರೊಟ್ಟಿ ವಿಸ್ತಾರದಲ್ಲಿ ಭೂಮಿಗೂ ಮಿಗಿಲು, ಇದರ ಎತ್ತರ ಎವರೆಸ್ಟಿಗೂ ದಿಗಿಲು. ಅರೆ ಎವರೆಸ್ಟ್ ಕೊಡ್ತೀನಿ ಅಂದ್ರೆ ತಗೊಂಡು ಏನು ಮಾಡ್ದೆ, ರೊಟ್ಟಿನೇ ಇಲ್ಲ ನಮಗೆ. ರೊಟ್ಟಿ ತೆಗಿಬೇಕು ನಮಗೆ ಮೊದಲು, ರೊಟ್ಟಿ ಸಿಗುವಂತೆ ಮಾಡ್ರಿ ಅಂತ ಏನು ಕಳಕಳಿ ಐತಲ್ಲ, ಅಂಥ ಮಾತುಗಳನ್ನು ಕವಿತೆಯಲ್ಲಿ ಬರೆದು ಕಾದಂಬರಿ ಬರಿಬೋದಾ, ಕಾದಂಬರಿ ಬರೆದರು. ಅವರು ಕೊರವರು ಓಣಿಯಲ್ಲಿದ್ದರು. ಭಾಳ ಜನ ಅವರು ಕುರುಮಯ್ಯ ಮತ್ತು ಅಂಕುಶರೆಡ್ಡಿ ಬರೆದು ಕೂಡ ಇವರು ಕೊರರು ಇರ್ಬೇಕಂತ ಅನ್ಕೊಂಡ್ರು. ನಾವು ಎಷ್ಟು ಆ ನೋವನ್ನು ನನ್ನದಂತ ಭಾವಿಸಿದ್ರಂದ್ರೆ ಜಂಬಣ್ಣವ್ರನ್ನೇ ಕೊರವರು ಇರ್ಬೋದನ್ನಂತ ಅನ್ಕೊಂಬಿಟ್ರು. ಅವ್ರದ್ದು ಆಂಧ್ರದ ಅಮರಚಿಂತ ಊರು, ಅಮರಚಿಂತ ಊರ ಹೆಸರು. ಅಲ್ಲಿ ರಜಾಕಾರರ ದಬ್ಬಾಳಿಕೆಯಲ್ಲಿ ನಲುಗಿದಂಥ ಅವ್ರ ತಾತನೂ ನಲುಗಿದ್ದ, ಅವ್ರ ಕುಟುಂಬ ನಲುಗಿತ್ತು. ಅದಕ್ಕಾಗಿ ಅವರು ಬೂಟುಗಾಲಿನ ಸದ್ದು ಬರೀತಾರೆ. ಬೂಟುಗಾಲಿನ ಸದ್ದಿನಲ್ಲಿ ಇನ್ನೂ ಸ್ವಲ್ಪ ಸೇರ್ಪಡೆ ಆಗುವಂಥದ್ದಿತ್ತು ಅಂತೇಳಿ ಕೆಲವರು ಸಲಹೆ ಕೊಟ್ಟರು ನಮ್ಮ ಅಂತವರು. ಆದರೆ ಅವರಿಗೆ ವಯಸ್ಸಿನ ಒಂದು ಬಾಧೆ ಏನಿತ್ತಲ್ಲ ಅದು ಅವ್ರು ಇನ್ನೂ ಕೆಲವೊಂದು ಅಂಶಗಳು ಸೇರಿಸಲಿಕ್ಕೆ ಆಗಲಿಲ್ಲ. ಹಾಗೇನೇ ಬೂಟುಗಾಲಿನ ಸದ್ದು ಬಂತು. ಅದು ನಾಟಕ ರೂಪದಲ್ಲಿ ಬಂತು. ಸೂರ್ಯಕಾಂತ್ ಮುಡುಕಿಮಠ ಅವರು ಬೂಟುಗಾಲಿನ ಸದ್ದನ್ನು ಅನೇಕ ಪ್ರಯೋಗಗಳನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ. ಹೀಗಾಗಿ ಕಾದಂಬರಿಯಲ್ಲಿ, ನಾಟಕದಲ್ಲಿ, ದ್ವಿಪದಿಗಳಲ್ಲಿ, ಚುಟುಕುಗಳಲ್ಲಿ ಎದರಲ್ಲಿ ಜಂಬಣ್ಣವರು ಬಂದರೂ ಶಕ್ತಿಯುತವಾಗಿ ಜಂಬಣ್ಣ ಹೊರಗೆ ಬಂದಿದ್ದಾರೆ. ಅಂಥವರ ಒಂದು ಕಾರ್ಯಕ್ರಮ ಇವತ್ತು ಮಸ್ಕಿಯಲ್ಲಿ ಆಗಿದ್ದು ವೈಯಕ್ತಿಕವಾಗಿ ಸಂತೋಷ, ಆದರೆ ಸಾಮೂಹಿಕವಾಗಿ ಇದು ಒಂದು ದೊಡ್ಡ ಊರಿನಲ್ಲಿ ಆಗಬೇಕಾಗಿತ್ತು ಅಂತ ಅನ್ನುವಂಥ ಅಳಲು ನಮಗಿದೆ. ಆದರೆ ಆ ಒಂದು ಕೊರಗನ್ನು ಮತ್ತೆ ಯಾವಾಗಾದರೂ ನಾವೆಲ್ಲರೂ ಕೂಡ ಸಾಧ್ಯ ಮಾಡಿಕೊಳ್ಳಬಹುದು ಅನ್ನುವಂಥ ಆಶಯದ ಮಾತುಗಳನ್ನು ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ Bandara Prakashanಕ್ಕೆ ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಅಮರಚಿಂತರ ಬದುಕು ಮತ್ತು ಸಾಹಿತ್ಯದ ಕುರಿತು ಹಲವು ಆಯಾಮಗಳಲ್ಲಿ ಮಾತಾಡಿದಂಥ ಶ್ರೀ ಮಹಾಂತೇಶ್ ಮಸ್ಕಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಪುಸ್ತಕ ಜನಾರ್ಪಣೆ. Bandara Prakashana ಇವರು ಹಮ್ಮಿಕೊಂಡಿರುವ ಹೊಸ ಬೆಳೆ ಸರಣಿಯ ಮೊದಲ ಪುಸ್ತಕ ಇದು. ಡಾಕ್ಟರ್ AN Sandesh ಅವರು ಬರೆದಿರುವಂಥ ನೆಲದ ಅಸ್ಮಿತೆ ಮತ್ತು ಮಂದಸತ್ವ, ಚಂದ್ರಶೇಖರ್ ಕಂಬಾರರ ಕಾದಂಬರಿಗಳ ದೇಶೀಯತೆಯ ಅಧ್ಯಯನ, ಈ ಒಂದು ವಿಷಯದ ಮೇಲೆ ಅವರು ಬರೆದಿದ್ದಾರೆ. ಈಗ ವೇದಿಕೆ ಮೇಲೆ ಇರುವಂಥ.